ಇನ್ನು HD Revanna ಅವರು ಜೈಲಿಗೆ ಹೋಗೋದಕ್ಕಿಂತ ಮುಂಚೆ, ಅಂದರೆ ಪರಪ್ಪನ ಅಗ್ರಹಾರಕ್ಕೆ ಹೋಗೋದಕ್ಕಿಂತ ಮುಂಚೆ ಕೋರ್ಟ್ನಲ್ಲಿ ಏನೆಲ್ಲ ಆಯಿತು, ಅವರ ಪರ ವಕೀಲರು ಏನೆಲ್ಲ ವಾದವನ್ನು ಮಂಡನೆ ಮಾಡಿದ್ರು, ಅದೇ ರೀತಿಯಾಗಿ SIT ಪರ ವಕೀಲರು ಯಾವ ರೀತಿಯಾಗಿ ವಾದ ಮಂಡನೆ ಮಾಡಿದ್ರು, ರೇವಣ್ಣ ಅವರ ಪರ ವಕೀಲರ ನಡುವೆ ವಾದ ವಿವಾದ ಏನೆಲ್ಲ ಆಯಿತು, HD ರೇವಣ್ಣನನ್ನ ಮತ್ತೆ ಕಸ್ಟಡಿಗೆ SIT ಪರ ವಕೀಲರು ಕೇಳಿದ್ರು. SIT ಪರ ವಕೀಲರು ಮತ್ತೊಮ್ಮೆ ಅವರನ್ನ ಮತ್ತೆ ಕಸ್ಟಡಿಗೆ ನೀಡಬೇಕು, ಪೊಲೀಸ್ ಕಸ್ಟಡಿಗೆ ನೀಡಬೇಕು, SIT ಕಸ್ಟಡಿಗೆ ನೀಡಬೇಕು ಅಂತ ಅವರನ್ನ ಕಸ್ಟಡಿಗೆ ಕೇಳಿದ್ರು. ಇತ್ತ 3 ದಿನ ಆಯಿತು, 3 ದಿನ ಅವರನ್ನ ಕಸ್ಟಡಿಗೆ ನೀಡಲಾಗಿತ್ತು, 3 ದಿನ ವಿಚಾರಣೆ ಮಾಡಲಾಗಿದೆ. ಈಗ ಜಾಮೀನು ಕೊಡಿ, ಅವರು ಕಿಡ್ನಾಪ್ ಮಾಡಿಸಿಲ್ಲ ಅಂತ ರೇವಣ್ಣ ಅವರ ಪರ ವಕೀಲರು ವಾದವನ್ನ ಮಂಡನೆ ಮಾಡಿದ್ರು. ನನಗೇನು ಗೊತ್ತಿಲ್ಲ, ಬಿಟ್ಬಿಡಿ ಅಂತ HD Revanna ಅವರು ಕೂಡ ಮನವಿ ಮಾಡಿದ್ರು. ಅದೇ ರೀತಿಯಾಗಿ ನನಗೆ ಆರೋಗ್ಯ ಸಮಸ್ಯೆ ಇದೆ, ಹೊಟ್ಟೆ ನೋವಿದೆ, ಹೀಗಾಗಿ ನನ್ನನ್ನು ಈ ಒಂದು ಪ್ರಕರಣದಲ್ಲಿ ಇಲ್ಲಿಗೆ ಬಿಟ್ಬಿಡಿ ಅನ್ನುವಂತಹ ಒಂದು ಮನವಿಯನ್ನ ಕೂಡ ರೇವಣ್ಣ ಅವರು ಕೂಡ ಮಾಡಿಕೊಂಡ್ರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಕೋರ್ಟ್ನಲ್ಲಿ SIT ಪರ ವಕೀಲರು ಏನೆಲ್ಲ ವಾದವನ್ನ ಮಂಡನೆ ಮಾಡಿದ್ರು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಹೋಗೋಣ. ಇನ್ನು SIT ಪರ ವಕೀಲರು ಆರೋಪಿ ರೇವಣ್ಣ ಅವರು ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ, ಇದಕ್ಕೆ ಒಂದು ಉದಾಹರಣೆ ಕೂಡ ಕೊಟ್ಟರು. ಆ ಒಂದು ಸಿಗ್ನೇಚರ್ ಮಾಡುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಹೀಗಾಗಿ ಅವರು ವಿಚಾರಣೆಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ನಕಾರಾತ್ಮಕವಾಗಿ ಉತ್ತರವನ್ನ ನೀಡಿ ಅವರು ತನಿಖೆಗೆ ಸಹಕರಿಸ್ತಾ ಇಲ್ಲ. ಇನ್ನು ಅದೇ ರೀತಿಯಾಗಿ ರೇವಣ್ಣ ಅವರನ್ನ ಮತ್ತಷ್ಟು ವಿಚಾರಣೆ ನಾವು ಮಾಡಬೇಕಾಗಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಚಾರಗಳನ್ನು ಬೆಳಕಿಗೆ ತರಬೇಕಾಗಿದೆ, ಹೀಗಾಗಿ ವಿಚಾರಣೆಯನ್ನ ಮಾಡಬೇಕು, ಹೀಗಾಗಿ ಮತ್ತಷ್ಟು ದಿನಗಳ ಕಾಲ ಕಸ್ಟಡಿಗೆ ನೀಡಿ ಅಂತ ಮನವಿಯನ್ನ ಕೂಡ ಮಾಡಿಕೊಂಡಿರು. ಇನ್ನು ಆಕ್ಷೇಪಣೆ ಸಲ್ಲಿಸೋದಕ್ಕೆ ಸಮಯಾವಕಾಶವನ್ನ ನೀಡಬೇಕು, ಯಾವ ಕಾರಣಕ್ಕೆ ಅವರನ್ನ ಬಿಡುಗಡೆ ಮಾಡಬಾರ್ದು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಸಮಯಾವಕಾಶವನ್ನ ನೀಡಬೇಕಾಗಿದೆ. ತನಿಖಾ ತಂಡದಿಂದ ಇನ್ನೂ ವರದಿ ಬರಬೇಕಾಗಿರುವ ಹಿನ್ನೆಲೆಯಲ್ಲಿ ಅವರನ್ನ ಮತ್ತೆ ಕಸ್ಟಡಿಗೆ ನೀಡಬೇಕು ಅಂತ ಮನವಿ ಕೂಡ ಕೇಳಿಬಂತು. ಕೋರ್ಟ್ ಬಳಿಯಲ್ಲಿ ಸಮಯಾವಕಾಶವನ್ನ ಕೂಡ SSP, ASP ಆಗಿರುವಂತಹ ಜಗದೀಶ್ ಅವರು ಸಮಯಾವಕಾಶವನ್ನ ಕೇಳಿದ್ರು. ರೇವಣ್ಣ ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ, ಮಾಜಿ ಸಚಿವರು ಕೂಡ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ಸಾಕ್ಷ್ಯಗಳನ್ನು ನಾಶಪಡಿಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಹೊಳೆನರಸೀಪುರದಲ್ಲಿ ರೇವಣ್ಣ ವಿರುದ್ಧ ಮತ್ತೊಂದು ಕೇಸಿದೆ. ಜಾಮೀನು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅಂತ 1 ವಾರಗಳ ಸಮಯಾವಕಾಶ ನಮಗೆ ಬೇಕಾಗಿದೆ. ಇದಕ್ಕೆ ನಾವು ಕೂಡ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಹೀಗಾಗಿ ಆಕ್ಷೇಪಣೆಯ ಅರ್ಜಿಯನ್ನ ಜಾಮೀನು ಆಕ್ಷೇಪಣೆ ಸಲ್ಲಿಸೋದಕ್ಕೆ ನಮಗೆ 1 ವಾರ ಸಮಯಾವಕಾಶ ಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇನ್ನು ರೇವಣ್ಣ ಅವರ ಪರ ವಕೀಲರು ಏನೆಲ್ಲ ವಾದವನ್ನ ಮಂಡಿಸಿದ್ರು, SIT ಮನವಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ರೇವಣ್ಣ ಪರ ವಕೀಲರು. ಅವರೇನೆಲ್ಲ ಬೇಡಿಕೆಯನ್ನ ಇಟ್ಟರು, ಮತ್ತೊಮ್ಮೆ ಕಸ್ಟಡಿಗೆ ನೀಡಬೇಕು ಅಂತ ಮನವಿ ಮಾಡಿಕೊಂಡ್ರು, ಅದಕ್ಕೆ ಆಕ್ಷೇಪಣೆ ಸಲ್ಲಿಸಿದ್ರು. ತನಿಖೆಗೆ ಸಹಕಾರ ಕೊಟ್ಟಿಲ್ಲ ಅಂತ ನ್ಯಾಯಾಂಗ ಬಂಧನಕ್ಕೆ ಕೊಡೋದಕ್ಕಾಗಲ್ಲ, ಅವರು ಸಹಕಾರ ಕೊಡ್ತಾ ಇಲ್ಲಪ್ಪ, ಆ ಕಾರಣಕ್ಕಾಗಿ ನ್ಯಾಯಾಂಗ ಬಂಧನ ಕೊಡೋದಕ್ಕಾಗಲ್ಲ. ತಪ್ಪೊಪ್ಪಿಗೆಗೆ ನೀಡದೇ ಇರೋದು ತನಿಖೆಗೆ ಅಸಹಕಾರವಲ್ಲ, ಅವರು ತಪ್ಪೊಪ್ಪಿಗೆಯನ್ನ ಕೊಟ್ಟಿಲ್ಲ, ಅದು ತನಿಖೆಗೆ ಅಸಹಕಾರ ಕೊಟ್ಟಂತಲ್ಲ, ಅವರು ಸಹಕಾರ ಮಾಡ್ತಾ ಇಲ್ಲ ಅಂತಲ್ಲ. ಕಳೆದ 3 ದಿನಗಳಿಂದ SIT ವಿಚಾರಣೆಯನ್ನ ಮಾಡ್ತಾ ಇದೆ. 3 ದಿನಗಳಿಂದ ರೇವಣ್ಣ ಅವರನ್ನ ವಿಚಾರಣೆ ಮಾಡುವಂತಹ ಕೆಲಸವನ್ನ SIT ಅಧಿಕಾರಿಗಳು ಮಾಡಿದ್ದಾರೆ. ರೇವಣ್ಣ ಅವರಿಂದ ಲಿಖಿತವಾಗಿ ಎಲ್ಲವನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. SIT ಅಧಿಕಾರಿಗಳು ಏನೆಲ್ಲ ಬೇಕಿತ್ತು ಅದನ್ನು ಲಿಖಿತವಾಗಿ ಅವರು ದಾಖಲು ಮಾಡಿಕೊಂಡಿದ್ದಾರೆ ಅಂತ ಅವರ ಪರ ವಕೀಲರು ವಾದ ಮಾಡಿದ್ದಾರೆ. ಆದರೆ ರಿಮ್ಯಾಂಡ್ ಅಪ್ಲಿಕೇಶನ್ನಲ್ಲಿ ನಕಾರಾತ್ಮಕ ಅಂತ ಬರೆದಿದ್ದಾರಲ್ಲ, ಹಾಗಾದ್ರೆ ಏನಂತ ಅರ್ಥ ಅಂತ ಅವರು ಪ್ರಶ್ನೆ ಕೂಡ ಮಾಡಿದ್ದಾರೆ. ಮೌನದಿಂದ ಇರೋದು ತನಿಖೆಗೆ ಅಸಹಕಾರ ಕೊಡ್ತಾ ಇದ್ದಾರೆ ಅಂತ ಅಲ್ಲ, ಅವರು ಮೌನವಾಗಿದ್ದಾರೆ, ಯಾವುದಕ್ಕೂ ಮಾತನಾಡ್ತಾ ಇಲ್ಲ ಅಂತಂದ್ರೆ ಅವರು ಅಸಹಕಾರ ಮಾಡ್ತಾ ಇದ್ದಾರೆ, ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತಲ್ಲ. ಇನ್ನು ಮಹಿಳೆ ಸ್ವ ಇಚ್ಛೆಯಿಂದ ಬೈಕ್ನಲ್ಲಿ ಕುಳಿತುಕೊಂಡು ಹೋಗಿದ್ದಾರೆ. ಅವ್ರನ್ನ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮಹಿಳೆ ಸ್ವ ಇಚ್ಛೆಯಿಂದ ಬೈಕ್ನಲ್ಲಿ ಕುಳಿತುಕೊಂಡು ಹೋದ್ರು, ಅದರಲ್ಲಿ ಕಿಡ್ನ್ಯಾಪ್ ಅನ್ನುವಂತಹ ಪ್ರಶ್ನೆ ಬರೋದಿಲ್ಲ. ಅವರು ಸ್ವ ಇಚ್ಛೆಯಿಂದ ಹೋಗಿದ್ದಾರೆ, ಹೀಗಾಗಿ ಅಲ್ಲಿ ಕಿಡ್ನ್ಯಾಪ್ ಅನ್ನುವಂತಹ ಪದ ಬರೋದಿಲ್ಲ ಅಂತ ಅವರ ಪರ ವಕೀಲರು ವಾದ ಮಂಡನೆ ಮಾಡಿದ್ದಾರೆ. ರೇವಣ್ಣ ಪರ ವಕೀಲ ಮೂರ್ತಿ ಡಿ ನಾಯಕ್ ಅವರು ತಮ್ಮ ವಾದವನ್ನ ಈ ರೀತಿಯಾಗಿ ಮಂಡನೆ ಮಾಡಿದ್ದಾರೆ. ಇನ್ನು ನ್ಯಾಯಮೂರ್ತಿಗಳಿಗೆ ಏನು ಹೇಳಿದ್ರು, ಇನ್ನು ಜಡ್ಜ್ ಸಂತೋಷ್ ಗಜಾನನ್ ಅವರು ಏನು ಹೇಳಿದ್ರು, ಕಿಡ್ನಾಪ್ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಆರೋಪಗಳು ಇಲ್ಲ, ಅವರು ಕಿಡ್ನಾಪ್ ಮಾಡಿದ್ದಾರೆ ಅಂತ ಏನೋ ಪ್ರಕರಣ ಇದೆ, ಅದರಲ್ಲಿ ಆರೋಪಗಳಿಲ್ಲ. ಹೊಳೆ ನರಸೀಪುರ ಕೇಸ್ನಲ್ಲಿ ಬೇಲ್ ಕೊಡುವಂತಹ ಅಪರಾಧ ನಮೂದಾಗಿದೆ. ಹೊಳೆ ನರಸೀಪುರದಲ್ಲಿ ಕೇಸ್ ದಾಖಲಾಗಿದೆ, ಅದರಲ್ಲಿ ಬೇಲ್ ಕೊಡುವಂತಹ ಒಂದು ಅಪರಾಧ ನಮೂದಾಗಿದೆ. ಕಿಡ್ನಾಪ್ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಆರೋಪ ಇಲ್ಲ. ಇನ್ನು ಮತ್ತೊಂದೆಡೆಯಲ್ಲಿ ಬೇಲ್ ಕೊಡುವಂತಹ ಒಂದು ಸೆಕ್ಷನ್ನ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ಹೇಳಲಾಗಿತ್ತು. ಇನ್ನು HD Revanna ಅವರು, ಸ್ವಾಮಿ ನಾನು 3 ದಿನಗಳಿಂದ ನಿದ್ದೆ ಮಾಡಿಲ್ಲ, 3 ದಿನಗಳಿಂದ ನಾನು ಕಸ್ಟಡಿಯಲ್ಲಿ ಇದ್ದೀನಿ, ಈ ಸಂದರ್ಭದಲ್ಲಿ ನಾನು ನಿದ್ದೆ ಮಾಡಿಲ್ಲ, ಹೀಗಾಗಿ ಆರೋಗ್ಯ ಸಮಸ್ಯೆ ಕೂಡ ನನ್ನನ್ನು ಕಾಡ್ತಾ ಇದೆ. SIT ಅಧಿಕಾರಿಗಳು ನನಗೆ ನಿದ್ದೆ ಮಾಡೋದಕ್ಕೂ ಕೂಡ ಬಿಟ್ಟಿಲ್ಲ. SIT ಅಧಿಕಾರಿಗಳೇ ನಿರಂತರವಾಗಿ ವಿಚಾರಣೆ ಮಾಡಿದ್ದಾರೆ, ಅವರು ನನಗೆ ನಿದ್ದೆ ಮಾಡೋದಕ್ಕೆ ಬಿಟ್ಟಿಲ್ಲ. ಅನಾರೋಗ್ಯ ಇದ್ರೂ ಕೂಡ ವಿಚಾರಣೆಗೆ ನಾನು ಹಾಜರಾಗಿದ್ದೀನಿ, ನನಗೆ ಅನಾರೋಗ್ಯ ಕಾಡ್ತಾ ಇದೆ, ಆದರೂ ಕೂಡ ವಿಚಾರಣೆಗೆ ಹಾಜರಾಗಿದ್ದೀನಿ. ನನಗೆ ಈ ಆರೋಪದ ಬಗ್ಗೆ ಏನೂ ಗೊತ್ತಿಲ್ಲ, ಏನು ಆರೋಪ ಕೇಳಿ ಬರ್ತಾ ಇದೆ ಈ ಆರೋಪದ ಬಗ್ಗೆ ನನಗೇನೂ ಗೊತ್ತಿಲ್ಲ. ನಾನು 25 ವರ್ಷ MLA ಆಗಿದ್ದೀನಿ, 25 ವರ್ಷಗಳಿಂದ ನಾನು ಶಾಸಕನಾಗಿದ್ದೀನಿ, ಶಾಸಕನಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ನನ್ನ ಮೇಲೆ ಯಾವುದೇ ರೀತಿಯಾದಂತಹ ಆರೋಪಗಳು ಕೇಳಿಬಂದಿಲ್ಲ. ನಾನು ಶಾಸಕನಾಗಿದ್ದಾಗಿನಿಂದ ಈವರೆಗೆ ನನ್ನ ಮೇಲೆ ಯಾವುದೇ ಆರೋಪಗಳು ಕೇಳಿಬಂದಿಲ್ಲ.
ಇನ್ನು ಮತ್ತೊಂದೆಡೆಯಲ್ಲಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಹುಷಾರಿಲ್ಲ, ಹೀಗಾಗಿ ಹೊಟ್ಟೆ ನೋವು ಇದ್ರೂ ಕೂಡ ನನ್ನನ್ನು SIT ಅಧಿಕಾರಿಗಳು ಆಸ್ಪತ್ರೆಗೆ ಸೇರಿಸಿಲ್ಲ. ಇನ್ನು ಗ್ಲೂಕೋಸ್ ಹಾಕಿ ನನ್ನನ್ನು ಕೋರ್ಟ್ಗೆ ಕರೆತರುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ ಅಂತ ನ್ಯಾಯಮೂರ್ತಿಗಳ ಮುಂದೆ HD Revanna ಅವರು ಮಾತನಾಡಿದ್ದಾರೆ. ವಾರಂಟ್ ಇರಲಿಲ್ಲ, ವಾರಂಟ್ ಇಲ್ಲದೆ ನನ್ನ ಮನೆಗೆ ಬಂದು ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ, ವಾರಂಟ್ ಇಲ್ಲದೆ ಬಂದು ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ HD Revanna ಅವರು ತಮ್ಮ ವಿಚಾರವನ್ನ ನ್ಯಾಯಮೂರ್ತಿಗಳ ಮುಂದೆ ಇಟ್ಟಿದ್ದಾರೆ.